Karwar ನಗರದ ಪೊಲೀಸ್ ಪರೇಡ್ ಮೈದಾನದಲ್ಲಿರುವ ಪೊಲೀಸ್ ಹುತಾತ್ಮರ ಸ್ಮಾರಕದ ಬಳಿ ಶುಕ್ರವಾರದಂದು ಪೊಲೀಸ್ ಹುತಾತ್ಮರ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ನ್ಯಾಯಾಧೀಶರಾದ ಡಿಎಸ್ ವಿಜಯಕುಮಾರ್ ಪಾಲ್ಗೊಂಡಿದ್ದರು. ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಅಕ್ಟೋಬರ್ ಇಪ್ಪತ್ತೊಂದರಂದು ಚೀನಾ ಹಾಗೂ ಭಾರತದ ಗಡಿಭಾಗದ ಪ್ರದೇಶವಾದ ಲಡಾಖ್ನ ಅಕ್ಸೈ ಚೀನ್ ಪ್ರಾಂತ್ಯದಲ್ಲಿ ಹತ್ತು ಮಂದಿ ಭಾರತೀಯ ಪೊಲೀಸರು ಚೀನಾದೊಂದಿಗಿನ ಯುದ್ಧದಲ್ಲಿ ಹುತಾತ್ಮರಾಗಿದ್ರು. ಪೊಲೀಸ್ ಬಲಿದಾನದ ಸ್ಮರಣಾರ್ಥ ಪ್ರತಿ ವರ್ಷ ಈ ದಿನವನ್ನ ಪೊಲೀಸ್ ಹುತಾತ್ಮರ ದಿನವನ್ನಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಸುಮನ್ ಪೆನ್ನೇಕರ್ ತಿಳಿಸಿದ್ರು. ಕಾರ್ಯಕ್ರಮದಲ್ಲಿ ಪೊಲೀಸ್ ಹುತಾತ್ಮರ ಸ್ಮಾರಕಕ್ಕೆ ಅತಿಥಿಗಳು, ಡಿಸಿ, ಎಸ್ಪಿ, ಸಿಇಒ ಸೇರಿದಂತೆ ಅಧಿಕಾರಿಗಳು ಪುಷ್ಪಗುಚ್ಛವನ್ನ ಅರ್ಪಿಸುವ ಮೂಲಕ ಗೌರವವನ್ನ ಸಲ್ಲಿಸಿದ್ರು. ಇದೇ ಸಂದರ್ಭದಲ್ಲಿ ಮೂರು ಸುತ್ತು ಕುಶಾಲತೋಪು ಹಾರಿಸುವ ಮೂಲಕ ಸಂತಾಪವನ್ನ ಸೂಚಿಸಲಾಯಿತು. ಇದೇ ವೇಳೆ ಮಾತನಾಡಿದ ಜಿಲ್ಲಾ ನ್ಯಾಯಾಧೀಶರಾದ ಡಿಎಸ್ ವಿಜಯಕುಮಾರ್, ಪೊಲೀಸರ ಕುರಿತು ಕೇವಲ ಅಪಪ್ರಚಾರವನ್ನ ಮಾಡಲಾಗುತ್ತಿದ್ದು, ಅವರ ಬಲಿದಾನಗಳು, ಸಮಾಜಕ್ಕೆ ನೀಡಿರುವ ಕೊಡುಗೆಗಳ ಕುರಿತು ಸಹ ಸಾರ್ವಜನಿಕವಾಗಿ ಪ್ರಚಾರ ಮಾಡುವ ಕಾರ್ಯ ಮಾಡಬೇಕು ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.
ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಲ್ಲಿ ಅಕ್ಷಯ್ ಚಿನ್ ಪ್ರಾಂತ್ಯದಲ್ಲಿ ಲಡಾಖ್ನಲ್ಲಿ ಚೀನಿಯರ ಆಕ್ರಮಣಕ್ಕೆ ಒಳಗಾಗಿ ಒಂದು ಹತ್ತು ಜನ ಆರಕ್ಷಕ ಅಧಿಕಾರಿಗಳು ಮೃತಪಡ್ತಾರೆ. ಇನ್ನೊಂದು ಒಂಬತ್ತು ಜನ ಆ ಸಂದರ್ಭದಲ್ಲಿ ತೀವ್ರವಾಗಿ ಗಾಯಗೊಳ್ತಾರೆ. ಅದಾದ ನಂತರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಇನ್ಸ್ಪೆಕ್ಟರ್ ಜನರಲ್ಸ್ ಮೀಟಿಂಗ್ ಅಂತ ಹೇಳಿ ಒಂದು ಆಲ್ ಇಂಡಿಯಾ ಲೆವೆಲ್ನಲ್ಲಿ ನಡೆಯುತ್ತೆ. ಆಗ ಅವರು ಆ ದಿನವನ್ನ ಇಪ್ಪತ್ತೊಂದು ಹತ್ತನ್ನ ಪೊಲೀಸ್ನವರ ಹುತಾತ್ಮರ ದಿನಾಚರಣೆಯನ್ನಾಗಿ ಆಚರಿಸಬೇಕು ಅಂತ ಹೇಳಿ ತೀರ್ಮಾನ ತೆಗೆದುಕೊಳ್ತಾರೆ. ಆಗಿನಿಂದ ಇದು ಸತತವಾಗಿ ಆಚರಣೆ ಆಗ್ತಾ ಬಂದಿದೆ. ಅನೇಕ ಕಡೆ ಆರಕ್ಷಕ ಇಲಾಖೆಯಿಂದ ಅಧಿಕಾರಿಗಳು, ಸಿಬ್ಬಂದಿಗಳು ತಮ್ಮ ಪ್ರಾಣತ್ಯಾಗ ಮಾಡಿದರು. ಅದು ಬೆಳಕಿಗೆ ಬರುವುದು ಬಹಳ ಕಡಿಮೆ. ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹನ್ನೊಂದು ಜನ ಹುತಾತ್ಮರಾಗಿದ್ದಾರೆ ಅನ್ನೋ ಮಾತು ಬೆಳೆ ಗೊತ್ತಾಯಿತು. ಇಲ್ಲ ಅಂತಂದ್ರೆ ಈ ವಿಷಯಗಳು ಸಾರ್ವಜನಿಕರು ತಿಳಿಯೋದು ಇಲ್ಲ, ತಮ್ಮ ತ್ಯಾಗ ಮತ್ತು ಬಲಿದಾನ ಏನಿದೆ ಅವರಿಗೆ ಗೊತ್ತಾಗುವುದಿಲ್ಲ. ಇದು ಸ್ವಲ್ಪ ಜನರಲ್ಲಿಯೂ ಪ್ರಚಾರ ಆಗ್ಬೇಕು. ಅಂದ್ರೆ ಪೊಲೀಸ್ ಇಲಾಖೆಯಿಂದ ಅವರ ಬಲಿದಾನ ಏನಿದೆ, ಅದು ಅವರ ತ್ಯಾಗ ಏನಿದೆ, ಸಮಾಜಕ್ಕೆ ಅವರ ಕೊಡುಗೆ ಏನಿದೆ ಅನ್ನೋದು ಅದ್ರ ಬಗ್ಗೆನೂ ಸ್ವಲ್ಪ ಪ್ರಚಾರ ಆಗಬೇಕು. ಹೆಚ್ಚಾಗಿ ಕೆಟ್ಟ ವಿಚಾರಗಳು ಬಹಳ ಶೀಘ್ರವಾಗಿ ಹರಡ್ಬಿಡುತ್ತೆ. ಆದ್ರೆ ಒಳ್ಳೆಯದು ಮತ್ತೆ ಈ ತ್ಯಾಗ ಬಲಿದಾನಗಳೇನಿದೆ ಅವು ಜನಗಳನ್ನ ತಲುಪೋದು ನಿಧಾನ. ನನಗೆ ಈ ಸಂದರ್ಭದಲ್ಲಿ ಒಂದು ಬಲಿ ಇದು ಒಬ್ಬ ಪೊಲೀಸ್ ಅಧಿಕಾರಿ ತನ್ನ ಜೀವನವನ್ನ ಜನರನ್ನ ರಕ್ಷಿಸಲಿಕ್ಕೆ ತ್ಯಾಗ ಮಾಡಿದ್ದು ನೆನಪಿಗೆ ಬರುತ್ತೆ. ಅವರನ್ನ ನೋಡಿ ಜನ ತಿಳಿದ ಜನರ ಗಮನಕ್ಕೆ ಬಂದ್ರೆ ಅದು ಬಹಳ ಗೌರವ ಕೊಡ್ತಾರೆ.
ಬಾರ್ಕೂರು ಮಹಾಸಂಸ್ಥಾನ ಉತ್ತರ ಕನ್ನಡ ಘಟಕ ವತಿಯಿಂದ ಬಾರ್ಕೂರು ಮಹಾಸಂಸ್ಥಾನದ ಶ್ರೀಗಳಾದ ಡಾಕ್ಟರ್ ಶ್ರೀ ವಿಶ್ವಸಂತೋಷ್ ಭಾರತಿ ಶ್ರೀಪಾದಂಗಳ ಜನ್ಮದಿನ ಪ್ರಯುಕ್ತ ಗುರು ಜನ್ಮೋತ್ಸವ ಮತ್ತು ಪ್ರವಚನ ಮಾಲಿಕೆ ಕಾರ್ಯಕ್ರಮ ತಾಲೂಕಿನ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದಲ್ಲಿ ಬಹಳ ವೈಶಿಷ್ಟ್ಯಪೂರ್ಣವಾಗಿ ನಡೆಯಿತು. ಬಾರ್ಕೂರು ಶ್ರೀಗಳಿಂದ ಯಕ್ಷಗಾನದ ಕುರಿತು ವೈವಿಧ್ಯತೆ ಮತ್ತು ಪ್ರವಚನಗಳೊಂದಿಗೆ ಬಡಗು ಶೈಲಿಯಲ್ಲಿ ಆನಂದ ಅಂಕೋಲಾ ತಂಡ ಮತ್ತು ತೆಂಕು ಶೈಲಿಯಲ್ಲಿ ಖ್ಯಾತ ದಂತವೈದ್ಯರು ಪಟ್ಲ ಸತೀಶ್ ಶೆಟ್ಟಿ ಅವರ ಶಿಷ್ಯರೂ ಆಗಿರುವ ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿ ನೀಡಿರುವ ಗಾನಾಮೃತಧಾರೆಯು ನೆರೆದಿದ್ದ ಜನಸ್ತೋಮಕ್ಕೆ ವಿಶೇಷ ಮೆರುಗನ್ನ ಮತ್ತು ಅನುಭವವನ್ನ ನೀಡಿತು. ಗುರುಗಳ ಜನ್ಮೋತ್ಸವದ ಪ್ರಯುಕ್ತ ಡಾಕ್ಟರ್ ವಿಶ್ವ ಸಂತೋಷ್ ಭಾರತಿ ಸ್ವಾಮಿಗಳಿಗೆ ಉಪನ್ಯಾಸಕ ಮಂಜುನಾಥ್ ಗಾಂವ್ಕರ್ ಬರ್ಗಿ ಅವರಿಂದ ವೇದ ನಮನವನ್ನ, ಉಪನ್ಯಾಸಕ ದೇವಾನಂದ ಗಾಂವ್ಕರ್ ಕಾರವಾರ ಇವರಿಂದ ಗೀತ ನಮನವನ್ನು, ಸನ್ಮತಿ ಜಯರಾಮ್ ನಾಯಕರಿಂದ ನೃತ್ಯ ನಮನವನ್ನು, ನಾಡವ ಸಮಾಜದ ಮುತ್ತೈದೆ ಮಹಿಳೆಯರಿಂದ ಪುಷ್ಪವೃಷ್ಟಿಯನ್ನು ಮತ್ತು ಡಿಎನ್ ನಾಯಕ್ ದಂಪತಿಗಳಿಂದ ಫಲ ಸಮರ್ಪಣೆಯನ್ನ ಸಲ್ಲಿಸಲಾಯಿತು. ಇದೇ ವೇಳೆ ಸಾಮಾಜಿಕ ಕ್ಷೇತ್ರದ ಸಾಧಕ ಮಹಿಳೆ ಆಶಾ ನಾಯಕ್, ನ್ಯಾಯವಾದಿ ಎನ್ಎಸ್ ನಾಯಕ್, ಹಿರಿಯ ಯಕ್ಷಗಾನ ಕಲಾವಿದ ವಿಠೋಬಾ ನಾಯಕ್ ವಂದಿಗೆ, ಉದ್ಯಮಿ ಕೆಎಂ ಶೆಟ್ಟಿ, ಕವಿಯತ್ರಿ ರೇಣುಕಾ ರಮಾನಂದರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಬಾರ್ಕೂರು ಮಹಾಸಂಸ್ಥಾನದ ಪೋಷಕರಾದ ಉದ್ಯಮಿ ಕೆವಿ ಶೆಟ್ಟಿ, ಉತ್ತರ ಕನ್ನಡ ಘಟಕದ ಕಾರ್ಯಾಧ್ಯಕ್ಷ D N Nayak, N K Nayak Belikeri, Vasanth K Naik, Hanumatta, ಉದ್ಯಮಿ ಸುರೇಶ್ ನಾಯಕ್ ಅಲಗೇರಿ, ಕಲಾವಿದ ರಾಮಗೌಡ, ಉದ್ಯಮಿ ರಮಾನಾಥ್ ಬಾಳಿಗ, ಶಿವರಾಮ್ ಗಾಂವ್ಕರ್ ಹಳವಳ್ಳಿ, ಸಾಂಸ್ಕೃತಿಕ ಮತ್ತು ವೈಚಾರಿಕ ಸಮಿತಿ ಅಧ್ಯಕ್ಷ ಜಗದೀಶ್ ನಾಯಕ್ ಹೊಸಕೇರಿ, ಶಿಕ್ಷಕ ಬಾಲಚಂದ್ರ ನಾಯಕ್ ಹಾಗೂ ರಾಜೇಶ್ ನಾಯಕ್ ಉಪಸ್ಥಿತರಿದ್ದರು.
ಈ ಚಂಡೆ ವಾದನಕ್ಕೆ ಮೆಮರಿ ಲೋಕವೇ ಬೇರೆ ಆಗ್ಲಿಕ್ಕೆ ಕಾಣ್ತದೆ. ಆ ಶ್ರುತಿಗೆ ಅಷ್ಟು ಶಕ್ತಿ ಇದೆ. ಸುಮಾರು ಒಂದು ಎರಡು ಗಂಟೆ ಈ ವೇದಿಕೆಯಲ್ಲಿ ಒಬ್ಬೊಬ್ಬರು ಒಂದೊಂದು ಅವರ ಅನುಭವವನ್ನ ಮತ್ತೆ ಅವರ ವಿದ್ಯೆಯನ್ನ ಹೊರಗೆ ಹಾಕ್ತಾ ಹೋದಾಗೆ ಈಗ ಕಾಯ್ತಾ ಕೂತಂತಹ ಒಂದು ಈ ಭಾಗಕ್ಕೆ ಬಂದಿದ್ದೀರಿ. ಜನ್ಮದಿನೋತ್ಸವ ಅಂತ ಆಚರಿಸಿದ್ರಿ. ಸನ್ಯಾಸಿಗಳಿಗೆ ಜನ್ಮದಿನೋತ್ಸವ ಅಂತ ಆಚರಿಸ್ತಕ್ಕಂತ ಅಗತ್ಯತೆ ಇಲ್ಲ. ತುಳಸಿ ಹಾರ ಹಾಕಿದ ಮೇಲೆ ಜನ್ಮದಿನ ಯಾವುದು? ನೀವೆಲ್ಲ ತುಳಸಿ ಹಾರ ಹಾಕುದು ಯಾವಾಗ? ಅದು ಹಾರ ಹಾಕಿದ ಮೇಲೆ ಬೇರೆ ಹಾರ ಹಾಕ್ಲಿಕ್ಕೆ ಇಲ್ಲ. ಆದ್ರೂ ಅವತ್ತು ಜನ್ಮದಿನ ಆಚರಿಸ್ತೇವೆ ಅಂತಂದ್ರೆ ಹೇಗೆ? ಬಹಳಷ್ಟು ಜನ ಒಂದು ಅವರಿಗೊಂದು ಡೌಟ್ ಇರ್ತದೆ. ಸನ್ಯಾಸಿಗಳಿಗೆ ಸ್ವಾಮಿಗಳಿಗೆ ನಮಸ್ಕಾರ ಮಾಡಬೇಕಾದ್ರೆ ಈ ವೇದಿಕೆಯಲ್ಲಿ ಬಂದವರು ಎಂಬತ್ತನೇ ವರ್ಷ ತೊಂಬತ್ತು ವರ್ಷದವರು ನಮಸ್ಕಾರ ಮಾಡ್ತಾರೆ, ಎರಡು ವರ್ಷ ಮೂರು ವರ್ಷದ ಮಗು ಸಹ ನಮಸ್ಕಾರ ಮಾಡ್ತಾರೆ. ಏನಿದು? ಆದ್ರೂ ಒಂದು ಚುಟುಕಾಗಿ ಹೇಳ್ಬಿಡ್ಬೇಕು, ಯಾಕಂತಂದ್ರೆ ಇವತ್ತು ನೀವೆಲ್ಲ ಜನ್ಮದಿನೋತ್ಸವ ಅಂತ ಆಚರಿಸಿ ನಮಸ್ಕರಿಸಿದ್ರಿ. ಯಾರಿಗೆ ತಿಥಿ ಮಾಡ್ಲಿಕ್ಕೆ ಇನ್ನು ಬಾಕಿ ಇದೆ, ಇನ್ನು ಮುಂದಕ್ಕೆ ದಿನಗಳಿದೆ, ಅವರೆಲ್ಲರೂ ಒಂದೇ ಶ್ರೀಯನ್ನ ಹಾಕ್ಬೇಕು ಹೆಸರು ಮುಂದೆ. ಯಾರಿಗೆ ಮುಗಿದು ಹೋಗಿದೆ ಅವರು ಎರಡು ಶ್ರೀಯನ್ನ ಮೂರು ಶ್ರೀಯನ್ನ ಹಾಕ್ಬೇಕು. ಯಾರು ಸಂಪೂರ್ಣವಾಗಿ ಪರಮಹಂಸ ಪೀಠಕ್ಕೆ ಕೊಟ್ಟಿರ್ತಾರೆ ಅವರಿಗೆ ಮಾತ್ರ ಮೂರು ಶ್ರೀಗಳನ್ನ ಹಾಕ್ಬೇಕು. ಸುಮ್ಮನೆ ಶ್ರೀ ಅಂತೇಳಿ ಒಟ್ರಸೆ ಹಾಕೋದಲ್ಲ, ಅದು ಶ್ರೀಕಾರ ಅನ್ನೋದಕ್ಕೆ ಅದಕ್ಕೊಂದು ಬೇರೆಯೇ ಅರ್ಥ ಇರುವಂತ.
Rajalakshmi Jewellers, Gold Jewellery nine one six B I S Hallmark, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.